ಮಲಯಾಳಂ ಚಿತ್ರರಂಗದಲ್ಲಿನ ಲೈಂಗಿಕ ದೌರ್ಜನ್ಯ ವಿಚಾರ ಈಗ ಕೇರಳ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಲಿದೆಯಾ? ಮಲಯಾಳಂ ಚಿತ್ರರಂಗದಲ್ಲಿ ಎದ್ದಿರುವ ಕೋಲಾಹಲ ಈಗ ಆ ರಾಜ್ಯದ ರಾಜಕೀಯದ ಮೇಲೂ ಪರಿಣಾಮವನ್ನ ಬೀರ್ತಾ ಇದೆ. ಚಿತ್ರರಂಗದ ಸಂಘಗಳ ಪ್ರಭಾವಿಗಳ ರಾಜೀನಾಮೆ ಬೆನ್ನಲ್ಲೇ ಈಗ ಎಂಎಲ್ಎಗಳ ರಾಜೀನಾಮೆಗೆ ಆಗ್ರಹ ಕೇಳಿಬರ್ತಾ ಇದೆ. ಮೋಹನ್ ಲಾಲ್ರಂತಹ ದಿಗ್ಗಜರೇ ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ನೀಡೋದು ಅನಿವಾರ್ಯ ಆದ ಮೇಲೆ ಈಗ ರಾಜಕೀಯಕ್ಕೂ ಈ ಹಗರಣ ಸುತ್ತಕೊಂಡಿದೆ. ಆಡಳಿತಾರೂಢ ಸಿಪಿಐಎಂ ಶಾಸಕರೊಬ್ಬರ ವಿರುದ್ಧ ಕೂಡ ಅತ್ಯಾಚಾರ ಪ್ರಕರಣ ದಾಖಲಾಗಿದ್ದು, ಇದು ಯಾವ ತಿರುವನ್ನ ಪಡೆಯಲಿದೆ? ಅತ್ಯಾಚಾರ ಆರೋಪವನ್ನ ರಾಜಕೀಯ ದುರುದ್ದೇಶದ್ದು ಅಂತ ಆರೋಪಿಸೋದು ಕೂಡ ನಡೀತಾ ಇದೆ. ಹಾಗಾದ್ರೆ ಅಂತಿಮವಾಗಿ ನಟಿಯರ ದೂರುಗಳೆಲ್ಲವೂ ಬ್ಲಾಕ್ ಮೇಲ್ ಅನ್ನೋ ಬಣ್ಣವನ್ನ ಪಡೆದುಕೊಂಡು ಹಾಗೆ ಮುಚ್ಚಿ ಹೋಗಲಿದೆಯಾ? ದೇಶದಲ್ಲಿ ನಟಿಯರ ಮೇಲಿನ ಲೈಂಗಿಕ ದೌರ್ಜನ್ಯ ವಿಚಾರವಾಗಿ ಈ ಹಿಂದಿನ ದೂರುಗಳು, ಆರೋಪಗಳು ಸದ್ದಿಲ್ಲದಂತೆ ಮರೆಯಾದ ಹಾಗೇನೆ ಈ ವರದಿನೂ ಕ್ರಮೇಣ ಬದಿಗೆ ಸರಿದು ಹೋಗುವ ಸ್ಥಿತಿ ನಿರ್ಮಾಣ ಆಗತ್ತಾ? ವರದಿ ಬಹಿರಂಗಗೊಳ್ಳುವಾಗ ಈಗಾಗಲೇ 5 ವರ್ಷಗಳೇ ಕಳೆದು ಹೋಗಿದ್ದು, ಈಗ ಲೈಂಗಿಕ ದೌರ್ಜನ್ಯ ಆರೋಪಗಳಿಗೆ ರಾಜಕೀಯ ಬಣ್ಣ ಬಳಿತಾ ಇರೋದು ಯಾವುದರ ಸೂಚನೆ? ಮಲಯಾಳಂ ಚಿತ್ರರಂಗದಲ್ಲಿ ನಟಿಯರ ಮೇಲಿನ ದೌರ್ಜನ್ಯದ ಆಘಾತಕಾರಿ ಸತ್ಯ ಈಗ ಒಬ್ಬೊಬ್ಬರನ್ನೇ ಸುತ್ತಿಕೊಳ್ಳತೊಡಗಿದೆ. ಚಿತ್ರನಟ, ಆಡಳಿತಾರೂಢ ಸಿಪಿಐಎಂ ಶಾಸಕ ಎಂ Mukesh ವಿರುದ್ಧವೂ ಅತ್ಯಾಚಾರ ಪ್ರಕರಣ ದಾಖಲಾಗಿದೆ. ನಟಿಯೊಬ್ಬರು ನೀಡಿದ ದೂರನ್ನ ಆಧರಿಸಿ Mukesh ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಕೊಚ್ಚಿ ನಗರದ ಮರಡು ಠಾಣೆಯಲ್ಲಿ Mukesh ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಘಟನೆ ನಡೆದ ಸಂದರ್ಭವನ್ನು ಪರಿಗಣಿಸಿ ಹಳೆಯ ಐಪಿಸಿ ಪ್ರಕಾರವೇ ಪ್ರಕರಣವನ್ನು ದಾಖಲು ಮಾಡಿರುವುದಾಗಿ ವರದಿಯಾಗಿದೆ. ಈಗಾಗಲೇ ನಟ ಜಯಸೂರ್ಯ ವಿರುದ್ಧವೂ ಲೈಂಗಿಕ ದೌರ್ಜನ್ಯ ಕೇಸ್ ದಾಖಲಾಗಿದ್ದು, ಪೊಲೀಸ್ ತನಿಖೆ ಚುರುಕುಗೊಂಡಿದೆ. ನ್ಯಾಯಮೂರ್ತಿ ಹೇಮಾ ಸಮಿತಿ ವರದಿ ಬಳಿಕ ನಟ ಸಿದ್ದಿಕ್ ಮತ್ತು ನಿರ್ದೇಶಕ ರಂಜಿತ್ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ರಂಜಿತ್ ವಿರುದ್ಧ ಬಂಗಾಳದ ನಟಿಯೊಬ್ಬರು 2009ರ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ದೂರು ನೀಡಿದ್ದ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈಗ ನಟ, ಶಾಸಕ Mukesh ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆದರೆ ಇದೇ ರೀತಿಯ ಆರೋಪ ಬಂದಾಗ ಈ ಹಿಂದೆ ಕಾಂಗ್ರೆಸ್ ಶಾಸಕರು ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿ ಸಿಪಿಎಂ ಕೇರಳ ನಾಯಕತ್ವ Mukesh ಬೆಂಬಲಕ್ಕೆ ನಿಂತಿರೋದು ಪಕ್ಷ ಹಾಗೂ ಎಡರಂಗ ಮೈತ್ರಿಕೂಟದೊಳಗೆ ತಳಮಳವನ್ನ ಸೃಷ್ಟಿ ಮಾಡಿದೆ. ಸಿಪಿಎಂ ಪಾಲಿಟ್ ಬ್ಯೂರೋ ಸದಸ್ಯೆ ಬೃಂದಾ ಕಾರಟ್ ಪಕ್ಷದ ಈ ನೀತಿ ಬಗ್ಗೆ ಪರೋಕ್ಷ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಮ್ಮ ಪಕ್ಷವೂ ಬೇರೆ ಪಕ್ಷಗಳ ಹಾಗೆ ಅವರಿವರನ್ನ ತೋರಿಸಿ ಮಾತಾಡುವ ಧೋರಣೆ ತಾಳಬಾರದು ಅಂತ ಅವರು ಹೇಳಿದ್ದಾರೆ. ಇದು pinarayi vijayan ಸರ್ಕಾರ ಮತ್ತು ಸಿಪಿಎಂ ಪಕ್ಷಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಬೇರೆ ಪಕ್ಷಗಳಿಗೆ ನೈತಿಕ ರಾಜಕೀಯದ ಪಾಠ ಮಾಡುವ ಸಿಪಿಎಂ ಈಗ ಏನು ಮಾಡಲಿದೆ ಅನ್ನೋ ಪ್ರಶ್ನೆ ಎದ್ದಿದೆ. ಆರೋಪ ಸಾಬೀತಾದಲ್ಲಿ ಅವರಿಗೆ ಶಾಸಕ ಸ್ಥಾನದಲ್ಲಿ ಮುಂದುವರಿಯುವ ಹಕ್ಕಿರುವುದಿಲ್ಲ ಅಂತ ಸಿಪಿಐಎಂ ನಾಯಕಿ ಮಾಜಿ ಸಚಿವೆ ಕೆಕೆ ಶೈಲಜಾ ಹೇಳಿದ್ದಾರೆ. ತನಿಖೆ ಇನ್ನೂ ಪ್ರಾಥಮಿಕ ಹಂತದಲ್ಲಿದೆ. ರಾಜೀನಾಮೆ ಕುರಿತು ಈಗಲೇ ಏನನ್ನೂ ಹೇಳೋಕೆ ಸಾಧ್ಯವಿಲ್ಲ ಅಂತ ಶೈಲಜಾ ಹೇಳಿದ್ದಾರೆ. ಈ ವಿಚಾರದಲ್ಲಿ ಸರ್ಕಾರ ಯಾರನ್ನೂ ರಕ್ಷಣೆ ಮಾಡುವುದಿಲ್ಲ, ಪಕ್ಷಪಾತದ ಪ್ರಶ್ನೆನೂ ಇಲ್ಲ ಅಂತ ಶೈಲಜಾ ಹೇಳಿದ್ದಾರೆ. ಆದರೆ ಸಿಪಿಎಂನ ಮಿತ್ರ ಪಕ್ಷ ಸಿಪಿಐ ಮಾತ್ರ Mukesh ರಾಜೀನಾಮೆ ನೀಡಬೇಕು ಅಂತ ಹೇಳಿರೋದು ಸಿಪಿಎಂಗೆ ಮುಜುಗರ ಸೃಷ್ಟಿಸಿದೆ. ಈ ನಡುವೆ Mukesh ಗುರುವಾರ ಸಿಎಂ pinarayi vijayan ಅವರನ್ನ ಸಂಪರ್ಕಿಸಿ ತಾನು ನಿರಪರಾಧಿ ಅಂತ ಹೇಳ್ಕೊಂಡಿರುವುದಾಗಿ ವರದಿಯಾಗಿದೆ. ದೂರು ಕೊಟ್ಟವರು ಹಣಕ್ಕಾಗಿ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ಕೂಡ Mukesh ದೂರಿದ್ದಾರೆ ಎನ್ನಲಾಗಿದೆ. ತಮ್ಮ ನಿರಪರಾಧವನ್ನ ಸಾಬೀತುಪಡಿಸೋಕೆ ಅಗತ್ಯ ಎಲ್ಲ ದಾಖಲೆಗಳನ್ನ ಒದಗಿಸೋದಾಗಿನೂ ಅವರು ಸಿಎಂ ಬಳಿ ಹೇಳ್ಕೊಂಡಿರೋದಾಗಿ ವರದಿಗಳಿವೆ. ತನ್ನ ವಿರುದ್ಧದ ಆರೋಪ ತನ್ನನ್ನ ರಾಜಕೀಯವಾಗಿ ಮುಗಿಸುವ ಉದ್ದೇಶದ್ದು ಅಂತ ಅವರು ಈಗಾಗಲೇ ಹೇಳಿದ್ರು.
ಆದರೆ ತಮ್ಮನ್ನೂ ಸೇರಿಸಿ ಚಿತ್ರರಂಗದ ಇತರರ ವಿರುದ್ಧದ ಆರೋಪಗಳಿಗೆ ಸಂಬಂಧಿಸಿ ನಡೀತಿರುವ ತನಿಖೆಗಳನ್ನ ಸ್ವಾಗತ ಮಾಡೋದಾಗಿ ಅವರು ಹೇಳಿದ್ದಾರೆ. ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗ್ತಿರುವ ಆರೋಪಗಳ ಹಿಂದಿನ ಸತ್ಯವನ್ನ ಬಯಲಿಗೆಳೆಯೋಕೆ ನ್ಯಾಯಯುತ ಮತ್ತು ಪಾರದರ್ಶಕ ತನಿಖೆ ಅಗತ್ಯ ಅಂತಾನೂ ಅವರು ಈಗಾಗಲೇ ಪ್ರತಿಕ್ರಿಯೆ ಕೊಟ್ಟಿದ್ರು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.